ಪ್ರೀತಿ ಮಾರುವ ಸಂತೆಯಲ್ಲಿ ಬೆಲೆಯಿಲ್ಲದ ಹೂವು ನಾನು, ಪದವಿಲ್ಲದ ಹಾಡು ನಾನು. ಗೂಡಲ್ಲಿ ಹೇಗೋ ಬದುಕಿದ್ದೆ ನಾನು, ಬಯಲಾಸೆ ತೋರೆ ನೀ ಕರೆದೆ. ಎದೆಯಾಳದಲ್ಲಿ ರಂಗೋಲಿ ಬರೆದೆ, ಬಣ್ಣ ಬಣ್ಣದ ಕನಸ ಸುರಿದೆ. ಸುಳಿಗಾಳಿಯೊಂದು ಎದುರಾಗು ಮುನ್ನ, ಬಿರುಗಾಳಿಯಲ್ಲಿ ಕೈ ಬಿಟ್ಟೆ ನನ್ನ. ಬಯಲಾಯ್ತು ನಂಬಿಕೆಯ ಕವಲು, ಇಳಿದೋಯ್ತು ಈ ಪ್ರೀತಿಯ ಅಮಲು.
ಅನುಮಾನ ಅನ್ನೋದು ಒಬ್ಬ ಮನುಷ್ಯನ ತಲೆಯಲ್ಲಿ ಹೊಕ್ಕರೆ ಅದು ಅವರ ಇಡೀ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ. ನಮ್ಮವರ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದರೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಈ ಅನುಮಾನ ಅನ್ನೋದು ಒಳ್ಳೆಯವರನ್ನು ಕೆಟ್ಟವರನ್ನಾಗಿ ಮಾಡಬಹುದು. ಎಚ್ಚರಿಕೆ, ಇದಕ್ಕೆ ನಿಮ್ಮ ಜೀವನವನ್ನು ಬಲಿ ಕೊಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮೆಲ್ಲ ಸ್ನೇಹಿತರ ಜೊತೆ, ಬಂಧು ಬಾಂಧವರ ಜೊತೆ ಹಂಚ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದಷ್ಟು ಇನ್ನು ಹೆಚ್ಚು ಹೆಚ್ಚು ಸಂದೇಶಗಳನ್ನು ಈ ಸಮಾಜಕ್ಕೆ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.